ನಮಸ್ತೆ, news Karnataka 1 ಟಿವಿಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ಪಟ್ಟಣದ ಆಕಾಶ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ವತಿಯಿಂದ ಆರೋಗ್ಯಕ್ಕಾಗಿ 10 ಕಿಲೋಮೀಟರ್ನ ಮ್ಯಾರಥಾನ್ ಓಟ ಆಯೋಜನೆ ನಡೆದ ಸುದ್ದಿ news Karnataka 1 ಟಿವಿಯಲ್ಲಿ ವೀಕ್ಷಿಸಿ. ದೇವನಹಳ್ಳಿ ಆಕಾಶ್ ಆಸ್ಪತ್ರೆಯಿಂದ ಮ್ಯಾರಥಾನ್ ಓಟ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಪಟ್ಟಣದಲ್ಲಿರುವಂತಹ ಆಕಾಶ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ವತಿಯಿಂದ ಆರೋಗ್ಯಕ್ಕಾಗಿ 10 ಕಿಲೋಮೀಟರ್ನ ಮ್ಯಾರಥಾನ್ ಓಟ ಆಯೋಜನೆಯನ್ನ ಮಾಡಲಾಗಿತ್ತು. ಕಾರ್ಯಕ್ರಮಕ್ಕೆ ಆಕಾಶ್ ಸಮೂಹ ಸಂಸ್ಥೆಗಳ ಮುಖ್ಯಸ್ಥರಾದಂತಹ ಮುನಿರಾಜು ಅವರು ಚಾಲನೆಯನ್ನ ನೀಡಿದರು. ಮ್ಯಾರಥಾನ್ ಓಟದಲ್ಲಿ ವಿದ್ಯಾರ್ಥಿಗಳು, ಶಿಕ್ಷಣ ಸಿಬ್ಬಂದಿ ಮತ್ತು ಶಿಕ್ಷಣೇತರ ಸಿಬ್ಬಂದಿ ಎಲ್ಲರೂ ಭಾಗವಹಿಸಿದ್ದಾರೆ. ಇದು ನಮ್ಮ ಸಂಸ್ಥೆ ಪ್ರಾರಂಭದಿಂದಲೂ ಸತತ ಆಚರಿಸಿಕೊಂಡು ಬರ್ತಾ ಇದೆ. ಕಾಲೇಜು ವಿದ್ಯಾರ್ಥಿಗಳು ಶಿಕ್ಷಣ ಸಮೂಹ ಮ್ಯಾರಥಾನ್ನಲ್ಲಿ ಪಾಲ್ಗೊಂಡಿರೋದು ತುಂಬಾ ಖುಷಿಯಾಗಿದೆ. ವಿದ್ಯಾರ್ಥಿಗಳ ಮುಖದಲ್ಲಿ ಮಂದಹಾಸ, ನಗು, ಲವಲವಿಕೆ, ಹುರುಪು ತುಂಬಿದೆ. ಇದು ಅವರಿಗೆ ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಯುವಕರ ಜೀವನ ಆರೋಗ್ಯ ಸದೃಢವಾಗಿರಲು ಇಂತಹ ಹಲವಾರು ಕಾರ್ಯಕ್ರಮಗಳ ಅರಿವು ಆಯೋಜನೆ ಅತಿ ಮುಖ್ಯ ಸಹಾಯ ಮಾಡುತ್ತದೆ. ಇನ್ನೂ ಹಲವಾರು ಕಾರ್ಯಕ್ರಮಗಳು ಆಯೋಜಿಸಲು ಆಕಾಶ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ಸಂಸ್ಥೆ ಶ್ರಮಿಸ್ತಾ ಇದೆ ಅಂತ ಹೇಳಿ ತಿಳಿಸಿದ್ರು. ಇದೇ ಸಂದರ್ಭದಲ್ಲಿ ಓಟದಲ್ಲಿ ಭಾಗವಹಿಸಿದ ವಿದ್ಯಾರ್ಥಿಗಳಿಗೆ ಹಸಿರು ಪರಿಸರ ಬೆಳೆಸಿ, ಉತ್ತಮ ಗಾಳಿ ಮಳೆಗೆ ಅನುಕೂಲವಾಗುವಂತೆ ಗಿಡ ನೆಡಿ, ಉತ್ತಮ ಪರಿಸರವನ್ನು ಸೃಷ್ಟಿಸಿ ಅನ್ನೋ ಮೂಲಕ ಮ್ಯಾರಥಾನ್ ಓಟದಲ್ಲಿ ಭಾಗವಹಿಸಿದ ಎಲ್ಲರಿಗೂ ಚೆಕ್ ರೂಪದಲ್ಲಿ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಬಹುಮಾನವನ್ನ ವಿತರಿಸಿದ್ರು.
You can go ahead and clap. I know, I know, the sun is out, you're all tired, but they all deserve the clap. Look at the timings, 14 minutes, 24 seconds, 14 minutes, 33 seconds, 15 minutes, 4 seconds. That is some great Metropolis and also saplings given by our sustainability partner.
Madam, one second.
46 seconds. Thank you, winners. Ma'am clearly show off ಮಾಡ್ತಾರೆ. ನೀವು 35 minutes ಅಲ್ಲಿ 5K, ನಾವು 45 minutes ಅಲ್ಲಿ 10K. So definitely ಈ ಕಾಂಪಿಟೇಷನ್ ಅಲ್ಲಿ the women win. <laughs> So She's a 13-year-old girl and look at the great feat she's achieved.
13 year.
Congratulations, winners. Can we please have the cash prizes, please? Come over, come over. Dr. Naresh Shetty. Dr. Naresh Shetty. Let him know. Our next up. Great job, guys. Thank you so much. Our someone who's Been running around since I don't know how many days. I was here last night and I still saw him running around getting things done.
News Karnataka 1 TV ಸಂಪಾದಕರು, ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.